ತಗೊಳ್ಳೋ ಮರೆಯ, ತಗೋ ಕಾಪಿಯ.
ಏ, ಈಗ ತಾನೇ ಕುಡ್ದ ಕಣಣ್ಣ, ನೋಡಿಲಿ, ಕುಡ್ದ್ಬಿಟ್ಟು ಈಗ ಲೋಟ ಮಡಗಿಲ್ವಾ?
ಏ, ನಾಳೆ ಕೊಡ್ತೀನಿ ಕುಡಿಯೋ.
ಏ ಸರಿ ಬಿಡೋಣ, ಈಗ ತಾನೇ ಕುಡ್ದ್ಬಿಟ್ಟು ಮುಡ್ಗಿನ ಲೋಟವ ನೀನು ತಗೊಂಡು ಕುಡಿಬೇಕಾದ್ರೆ ನಾನೇ ಕೊಡ್ತೀನಿ ಕಾಸ. ಬೇಡ ಬಂಗಾರ ನಿಂಗೆ. ಏ, ನಮ್ಮ ಹೊಟ್ಟೆಳು ಬೈತಾಳೆ ನನಗೆ, ಜಾಸ್ತಿ ಟೀ ಕಾಫಿ ಕುಡಿಬೇಡ ಅಂದ್ಬಿಟ್ಟು. ಬೇಡ ಕಣಣ್ಣ, ಏನು ನಾಚಿಕೆಯಾ? ಸರಿ ಸರಿ ಆಯಿತು ಕಣಪ್ಪ. ಅಣ್ಣ, ಒಂದು ಕಾಫಿ ಕೊಡೋಣ ಇಲ್ಲಿ. ಏನು ಎಲ್ಲೂ ಹೋಗಿಲ್ವ, ಆರಾಮಾಗಿ ಕೂತ್ಕೊಬಿಟ್ಟಲ್ಲ? ಅಯ್ಯೋ, ಬೆಳಗ್ಗೆನೆ ಎಲ್ಲಿ ಹೋದಿಯಪ್ಪ? ಒಂಚೂರು ಆಟಕ್ಕೆ ಹಾಕೊಂಡು ಸಟ್ಕ ಹೋಗ್ಬೇಕು. ಹಂಗೂ ನಮ್ಮ ಹೆಣ್ಣೂರ್ಗೆ ಹೊರ್ಟು ಬರ್ಬೇಕಾಗಿತ್ತು. ಏನು ಮಾಡಿಯೇ, ಕೆಲಸ ಬಿದ್ದದೆ. ಓ, ಏನು ನಿನಗೆ ಏನಪ್ಪ ಚಿಂತೆ? ಅಕ್ಕನ ಮನೆಗೆ ಕೊಟ್ಕೊಂಡಿದ್ದಿ ಮಗಳನ್ನ, ಏನು ನೀನೇ ಹೋಗಿ ನೋಡಬೇಕು ಅನ್ನೋದು ಏನಿದ್ದದು? ನೋಡ್ಕೊಂಡಾರ ಸುಮಾರಾಗಿ ಸೂಪರಾಗಿ ನೋಡ್ಕೊತಾರೆ ಕಣಣ್ಣ ಮಾತ್ರ, ಸುಮ್ಮನೆ ಹೇಳೋದಲ್ಲ. ಏಯ್, ನೋಡಿದ್ರೆ ಅಷ್ಟೇ ಖುಷಿ ಆಯ್ತದೆ ಅಣ್ಣ. ನನ್ನ ಮಗಳನ್ನ ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಂಡಾಳ ನಮ್ಮ ಅಕ್ಕ. ಇವರ ನಾಗಕ್ಕ ಅಣ್ಣ, ಇವನು ಜವರಣ ಜವರಣ ಮಗನುವೇ. ಅವು ಅವ್ರ ಬಾವನ್ಗೆ ಅಂತೆಲ್ಲ ಕೊಟ್ಟಿರೋದು ನಿಮ್ಮ ನಿಮ್ಮ ಹೆಣ್ಣವರ ಬಾವನ್ಗೆ. ಹ್ಞೂ, ನಮ್ಮ ಹೊಟ್ಟೆಯೊಳೆಲ್ಲ ತೂರಾಕಿದ್ದು. ಬಡಿಯಕ್ಳು ನೀ ಎತ್ತಿಲ್ಲ, ಸುಮ್ಮನಿರಣ, ಮಾಡಿಸ್ಕೊಳ ಗಂಟ ಅಷ್ಟೇ ಕತೆ. ಬಡಿಯಕ್ಳು ನೀ ಎತ್ತಿಲ್ ಬಡ್ಡೆ ಹೋಕರ ಹೇಳ್ತೀಯಲ್ಲಣ್ಣ. ಹಂಗದೇ ಮನೆ ಯಾರಣ್ಣ ತಗೊಂಡೋಯ್ತಿದ್ದವ್ರು ಮೊದ್ಲು ಹೆಂಗಿತ್ತಣ್ಣ ಮನೆ ಹಂಗೆ ಹಂಗೆ ಮೊದಲು? ಹಾಂ, ಯಾರು ಮನೆ ನೋಡ್ಬಿಟ್ಟೆ ಒಪ್ತಿದ್ದಿಲ್ಲ ಕಣೋ. ಇವು ಹುಡ್ಗ ನೋಡ್ರಿ ಇಷ್ಟು ಚೆನ್ನಾಗಾನೆ ಆಫೀಸರ್ ನಂಗೆ ಹೆಂಗೆ ಒಪ್ಕೊಬಿಟ್ಟ ಅಂತಿದೆ. ನಮ್ಮ ಹೊಟ್ಟೆಯವಳು ನಾನು ಹೇಳಿ, ಅಯ್ಯೋ ಮಾಡ್ಕಪ್ಪ ಬಡವ್ರ ಮನೆ ಮಗ ಮಗಳು ಅಂದ್ಕೊಂಡು ಹೇಳಿ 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 ನಾವು ಮಾಡ್ಸಿದ್ಕೆ ಇವತ್ತು ನಮಗೆ ತಿಗ ತಾಗ್ತಾರೆ ಕನ್ನಡ ಅಂತೆ ಬುದ್ಧಿ ಕಲ್ತವ್ರೆ. ಏನು ಮಾಡಿಯೇ? ಅಯ್ಯೋ ಅಪ್ಪ, ಒಂದು ಮಾತು ಹೇಳೋಣ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂಥ ದೇವ್ ಇದದೆ. ಒಂದು ಕಂಕಣ ಭಾಗ್ಯ, ಒಂದು ಕಲ್ಯಾಣ ಮಾಡೋದು ಒಂದು ಪುಣ್ಯದ ಕೆಲಸ. ನಿಮ್ಮ ಮಕ್ಳು ಮರಿಗೆ ಒಳ್ಳೇದೈತೆ, ಸುಮ್ಕಿರತ್ತಾಗೆ. ಅವ್ರು ಉಳಿಸ್ಕೊಳ್ಳೋದು ಬಿಡೋದು ಅವ್ರು ಬಿಟ್ಟಿದ್ದು. ನಾನು ಹೇಳೋದು ಕಾರಣ ನಿಯತ್ತು ಮನ್ಸನ್ಗೆ ಒಸಿನಾರು ಇರ್ಬೇಕು ತಾನೇ. ನೀನು ಏನಾರು ಹೇಳ್ಕೊ, ನಿಯತ್ತು ಅನ್ನೋದು ಇರಬೇಕು ಮನ್ಸನ್ಗೆ ಒಸಿನಾರಿಯ. ಇಲ್ಲ ಇಲ್ಲ ಇಲ್ಲ, ತಿಂದ ಮನೆಗೆ ತಿಕ್ಕ ತೋರೋ ಬುದ್ಧಿ ಬಡ್ಡೆ ತಾವು. ಏನು ಮಾಡಿಯೇ? ಏನಾರು ಮಾಡ್ಕೊಳ್ಳಿ ಬಿಡು. ನಾವು ಯಾರ ವಿಷಯಕ್ಕೂ ತಲೆ ಹಾಕಿಲ್ಲ ಕಣಣ್ಣ ನಾವು. ಏ ಬತ್ತಾನ್ ಬತ್ತಾನ, ಸುಮ್ಕಿರು. ಓ ಅಣ್ಣ, ಓ ಏನು ಜೋರಣ, ಏನಣ್ಣ, ಏನು ಎಲ್ಲೂ ಹೋಗಿ ಕೆಲಸ ಪಲ್ಸಕ್ಕೆ? ಏ ನಮ್ಮ ಅಳಿಮಯ್ಯ ಎಲ್ಲೂ ಹೋಗ್ಬೇಡ ಅನ್ನೋದಿಯ. ಅದಲ್ದ ನನ್ನ ಮಗ ಬಂದವನಲ್ಲ, ನೀನು ಯಾವ ಕೆಲ್ಸಕ್ಕೂ ಹೋಗ್ಬೇಡ ಕಣಪ್ಪ, ಆರಾಮಾಗಿ ಓಡಾಡ್ಕೊಂಡಿರು ಅಂದವನೆ. ಓ ಏನೋ ಅದೃಷ್ಟ ಮಾಡಿದ್ದಿ ಬಿಡಪ್ಪ ಅಂತೆ ಮಗನ್ನು ಅಂತ ಅಳಿಮೈನು ಪಡೆಯಕ್ಕೆ. ಹೆಂಗೋ ಅಳಿಮಯ್ಯ ಒಳ್ಳೇದಾಗ ಸಿಗ್ತಾ ಅದನ್ನೇ ಮಾತಾಡ್ತಿದ್ದೋ. ಓ ನಮ್ಮ ಅಳಿಮಯ್ಯ ಚಿಂತಂತವ್ರು ಮಾತ್ರ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವರು. ಕುತ್ಕಣ, ಕಾಪಿ ಕುಡ್ತೀಯಾ? ಹಾಂ ಕುಡಿತೀನಿ, ಕುಡಿ ನೀನು, ಕುಡಿ ಕುಡಿ. ಕೊಡೋಣ ಒಂದು ಕಡೆ ನನ್ನ ಕಡೆಯಿಂದ ಒಂದು ಕಾಪಿಯ. ಯಾಕೆ ಅಣ್ಣ ತಗೊಂಡಿವಲ್ಲ, ತಗೊಂಡ ನೀನು? ಏ ಬೇಡ ಕಣ, ಬೇಡ. ಇದು ಅಲ್ಲ ಕಣ್ರು ಮಾರಯ್ಯ, ಮದುವೆ ಆಗಿ 6 ತಿಂಗಳು, 6ರಿಂದ 7 ತಿಂಗಳು ಆಗದೆ. ನಮ್ಮ ಹೊಟ್ಟೆಯವಳು ಯಾರು ತಗೋ ಹೇಳ್ಬಿಟ್ಟು ದುಡ್ಡು ಇಸ್ಕೊಟ್ಲಲ್ಲ, ಹಿಂದಿರ್ಗಿ ಇಲ್ಲ ಬಡ್ಡಿ ಕೊಡ್ನಿಲ್ಲ, ಇಲ್ಲ ದುಡ್ಡು ಕೊಡ್ನಿಲ್ಲ, ಏನು ಕೊಡ್ತಾನೆ ಹಿಂಗೆ ಆಡ್ತಾ ಇದ್ದೀರಲ್ಲ ಹಿಂಗೆ. ಈಗ ನಾವು ನಮ್ಗೆ ಕೊಟ್ಟವ್ರನ್ನ ನಾವು ಹೆಂಗೆ ಮಾಡಬೇಕು? ಅಯ್ಯೋ ಕೊಟ್ಟ ಸುಮ್ಮನಿರಡ, ಏನು ಮನೆ ಕಿತ್ಕೊ ಹೋದವ ನೋಡಿ ಹೆಂಗೆ ಬಂಡಾಟದ ಮಾತಾಡಿ ಅಂತ. ನೋಡೋಣ, ನೀನೇ ಒಪ್ಪಣ. ದುಡ್ಡಿಲ್ದಾನೆ ಪರದಾಡ್ತಿದ್ರು. ನಮ್ಮ ಹೊಟ್ಟೆಳು ಹೋಗಿ ಯಾರು ತಾವೋ ಅಪ್ಪಂತರ್ತಾವು ಕಾಲು ಹಿಡ್ದು 50,000 ಇಸ್ಕೊಬಂದು ಕೊಟ್ಲಲ್ಲ, ಅಸ್ಲು ಇಲ್ಲ ಬಡ್ಡು ಇಲ್ಲ, ಹಿಂಗಾದ್ರೆ ಹೆಂಗಣ ಮಾಡಬೇಕು? ಕೊಟ್ಟಿರೋದ ಕೊಡಬೇಕು ಕೊಡ್ಬೇಡ್ದಣ್ಣ, ಹೇಳೋಣ ನೀನೇ. ಏ ಕೊಡಬೇಕು ಬಿಡು, ಅದೇ ಕಣ ಕೊಟ್ಬಿಡೋಣ. ಅವರು ಸಮಯಕ್ಕಾಗಿಲ್ವಾ ಕೊಡ್ದಾನೆ ಇದ್ದಮಣ, ಕೊಡ್ತೀವಪ್ಪ ಇವತ್ತಲ್ಲ ನಾಳೆ. ಬಡ್ಡಿಗೆ ಅಂತ ಇಸ್ಕೊಂಡಿವಿ, ಕೊಡ್ತೀವಿ. ಒಂದು ತಿಂಗಳಿಲ್ಲ ಅಂದ್ರೆ ಇನ್ನೊಂದು ತಿಂಗಳಿಗೆ. ಏನು ತಿನ್ಕೊ ಹೊಂಟೋಗ್ಬಿಟ್ಟವ ನಿನ್ ದುಡ್ಡ? ಅಲ್ಲ, ಬಂಡಾಟಕ್ಕೆ ದುಂಡೇಟ ಅಂತ ಅವಳೆ ಚೆನ್ನಾಗಿ ಮಾತಾಡ್ತೀಯ ಕಣೋ. 6-7 ತಿಂಗಳಾಗದೆ ಇಸ್ಕೊಂಡು ಇನ್ಯಾವಾಗ ಕೊಡೋದು ನೀನು?
ಒಳ್ಳೆ ಚಂದಾಗ್ನೇ ಆಯವ, ನಿಮ್ಮ ತವೇ ಕಲ್ತು ಬಿಡ್ಬೇಕು. ನಿಮ್ದಾಗ್ಬಿಟ್ರೆ ಹಂಗೆ ಬಿಟ್ಬಿಟ್ಟಿವ್ರೆ. ಈಗ ನೀನೇನಾರು ಕೊಟ್ಬಿಟ್ಟಿದ್ರೆ ಕೊಟ್ರು ಕೊಡ್ಲಿ, ಕೊಡ್ದಾರ ಇರ್ಲಿ ಅಂತ ಬಿಟ್ಬಿಡ್ತಿದ್ದ ಮರೆಯ. ನಾನು ನಿನ್ಗೆಲ್ಲ ಹೇಳೋದು, ನಮ್ಮ ಮನೆ ಮುಂಡೆಗೆ ಹೇಳ್ಬೇಕು, ಲೋಪರ್ ಮುಂಡೆಗೆ. ಊರವ್ರಿಗೆಲ್ಲ ಹೋಯ್ತಾಳೆ ಸಹಾಯ ಮಾಡೋಕ್ಕೆ. ಅವ್ರ ತವನ್ ಮೂಗುನ್ ಮುಸ್ರೆ ಉಡ್ತಾರ ಸಿಕ್ಕಿಲ್ಲ. ಏನೋ ಮರೆಯ, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಯಾರಿಗಂತಿದ್ದೀಯ? ನಿನ್ನ ಮನೇಲಿ ಏನೋ ಒಂದು ಧರ್ಮಛತ್ರ ಮಾಡಿದ್ಯಾ? ಎಲ್ಲ ಬಂದು ಬಂದು ಅಲ್ಲಿ ಊಟ ಮಾಡಕ್ಕೆ ಬಂದಾರ? ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಯಾರು ಕೊಡ್ಬೇಕಾಯ್ತು, ನೀನು ಕೊಡ್ಬೇಕಾಗಿತ್ತು. ನೀವು ಕೇಳ್ದಂಗೆ ಸಾರು ಅದು ಇದು ಅನ್ಕೊಂಡು. ಏಯ್, ನಿನ್ನ ಸಣ್ಣ ನೆಕ್ತಿ ಬಾಯಲ್ಲಿ ಮುಣ್ಣಾಕ ಏನು ನೀನು ನಿನ್ನ ಹಚ್ಕೊಂಡೆ ನಾವು ಇದ್ದಾವ? ಏನು ನಾವು ಎದ್ದು ಬಿದ್ದಿತ್ತ ನಿಮ್ಮ ಮನೆಗೆ ಬತ್ತೇವೆ ಉಣ್ಣಕ್ಕೆ? ಏನು ಹಿಂಗೆ ಸಣ್ಣ ನೆಕ್ತಿ ಮಾತಾಡಿ ಮರ್ವದಿ ಮಡ್ಗಯ್ಯ ನೀನು? ಇಳ್ಸ್ಗಿಲ್ಸ್ಬಿಟ್ಟಲ್ಲಿ ಮರ್ವದಿಯಾ? ನಾವು ಸುಮ್ಮನಿರಣ, ಏ ಸುಮ್ಮನಿರು ಸುಮ್ಮನಿರು, ಗಲಾಟೆ ಮಾಡಬೇಡಿ. ಇಲ್ಲಿ ಹೋಟ್ಲ್ ತಗೊಂಡು ಕಂಡರ್ ಹೋಟ್ಲ್ ಕೂತ್ಕೊಂಡು ನೀವು ಜಗಳ ಬಿಡ ಚಂದವಣ ಅಲಕನ್ ಮರೆಯ ಹೇಳು. ಇವರು ಎಂಥ ಸಣ್ಣ ಜನಗಳು ಅಂದರೆ, ಈ ನಮ್ಮ ಹೊಟ್ಟೆಯೊಳಗೆ ಹೇಳ್ದೆ ಮುಂಡೆಗೆ, ನಾನು ನಮ್ಮ ಹೊಟ್ಟೆಯೊಳಗೆ ಕಂಡ್ರೆ ನನಗೆ ತಿಕ್ಕ ಮಕ್ಕೆಲ್ಲ ಉರಿತದೆ ನನಗೆ ನಿಜವಾಗ್ಲೂ. ಆ ಮುಂಡೆಗೆ ಹೇಳ್ದೆ, ನೀಯತ್ತಿಲ್ ನಾಯಿಗಳು ತೋರಾಕ್ಬೇಡ ನೀನು ಅಂತ. ಅಚ್ಚುಕಟ್ಟಾಗಿರತ್ತಾಗ ತೋರರ್ತಾನೆ. ಹಾಂ, ಮನೆ ಅಳಿಮಯ್ಯ ಮನೇನು ಕಟ್ಕೊಟ್ಟ, ಎಲ್ಲ ಸರಿ ಆಯ್ತಾನೆ. ಈಗ ಇವರು ಕೊಟ್ಟಿರೋ ದುಡ್ಡು ಕೊಡಬೇಕೋ ಕೊಡಬಾರ್ದು ಹೇಳೋ ಮರೆಯ. ಇವು ಚಪ್ಪರದೊಟ್ಟಿ ಖರ್ಚು ಕಾಸಿಲ್ವಲ್ಲ ಅಂತ ಪರದಾಡ್ತಿಲ್ಲಲ್ಲ ಅಂದ್ಬಿಟ್ಟು ನನ್ನ ಇರ್ತಿ ಯಾರ ತವೋ ಇದು ಸಾಲ ಇಸ್ಕೊಬಂದು ಕೊಟ್ಟಾರಲ್ಲ, ಈಗ ಕೊಡಬೇಕೋ ಕೊಡಬೇಡ್ದು ಹೇಳು. ಒಂದು ತಿಂಗಳು ಬಡ್ಡಿನೂ ಕೊಟ್ಟಿಲ್ಲ. ಇಲ್ಲ ಬಡ್ಡಿನಾರು ಕೊಡ್ಬೇಕು ತಾನೆ? ಈಗ ಈ 6 ತಿಂಗಳಾಗದೆ ಎಷ್ಟಾಗಿದೆ ಲೆಕ್ಕ ಹಾಕ್ಸ್ಬಿಟ್ಟು ಬಡ್ಡಿನಾರು ಕೊಡ್ಬೇಕು ತಾನೆ? ಬಿಟ್ಟಾರ ಸುಮ್ಮನೆ ಸುಮ್ಮನದಾರು ಹೇಳಿ ನೀವೇ. ಕೊಡಬೇಕು ಬಿಡೋಣ, ಕೊಡಬೇಕು ಕೊಡಬೇಕು. ಈಗ ಇಸ್ಕೋಬೇಕಾದ್ರೆ ಹೆಂಗೆ ಇಸ್ಕೊತೀವೋ ಕೊಡೋಗ್ಲು ಹಂಗೆ ನಗ್ನಗಿತ ಕೊಟ್ಬಿಡ್ಬೇಕು. ಕೊಟ್ಬಿಡ್ರಣ. ಕೊಡೋದು ಕೊಟ್ರೆ ಅವ್ರ್ಯಾಕೆ ಮಾತಾಡೋರು? ಈಗ ಯಾರು ತಾವ ಇಸ್ಕೊಟ್ಟಾರೆ? ಏನು ನಾವು ಅಣ್ಣನ ತಾವೇನು ಮಡಿಕೊಂಡು ಕೂತಿದ್ದದ? ನಿನ್ನ ಕಣ್ಮಟ್ಕೆ ಅವ್ರ ಅಣ್ಣನ ಪರಿಸ್ಥಿತಿ ಹೆಂಗೆ ಇದೆ ಅಂತ ನಿಮಗೆ ನಮಗೆಲ್ಲ ಗೊತ್ತು ತಾನೆ? ಅವ್ರ ಮನೆ ಕಷ್ಟ ಅವ್ರಿಗೆ ಗೊತ್ತು. ಈಗ ಮಧ್ಯದಲ್ಲಿ ನಿಂತಿರೋರು ಪಾಪ ತಲೆ ಕೊಡಕ್ಕದ. ನೀನು ಒಳ್ಳೆ ಚೆನ್ನಾಗಿ ನ್ಯಾಯ ಹೇಳ್ತೀಯ ಕಣೋ. ಹಂಗಾರೆ ಏನು ಸರಿಯಾಗಿ ಹೇಳ್ತೀಯ ಬಿಡು ನೀನು ಒಳ್ಳೆ ಚೆನ್ನಾಗಿ. ಅಲ್ಲ ಏನು ಹಂಗಾರೆ ಇಲ್ಲ ನಾವೇನು ದಡ್ಡ ಬಡ್ಡಿ ಹಾಕ್ಲಾ? ದಡ್ಡ ಬಡ್ಡಿ ಹಾಕ್ಲೇನೋ? ನಮ್ಗೆ ಗೊತ್ತಿಲ್ವಾ ಕೊಡಬೇಕು ಬಿಡಬೇಕು ಅಂತ? ಕೊಡ್ತೀವಿ. ನೀವು ಹತ್ರ ನಾಳೆ ಕೊಡ್ತೀವಪ್ಪ, ಬಡ್ಡಿ ಸೇರಿಸಿ ಕೊಡ್ತೀವಿ. ನಾವೇನು ನಮ್ಗೆ ಗೊತ್ತಿಲ್ಲ ಏನು ಮಾಡಬೇಕು ಎಂತ ಮಾಡಬೇಕು ಅಂತ. ಇದೊಳ್ಳೆ ಸರಿ ಆಯ್ತಲ್ಲ. ಅಯ್, ಇವತ್ತಿನ ಕಾಲದಲ್ಲಿ ನಿಜವಾಗ್ಲೂ ಏಯ್ ಮನ್ಸನ್ಗೆ ನಿಯತ್ತನದಿಲ್ಲ ಕದ್ ಬಿಡಿ. ಏನಾರ ಕೇಳ್ದಾಗ ಕೊಟ್ರೆ ನಾವು ಸರಿ, ಕೊಡ್ಲಿಲ್ಲ ಅಂದರೆ ಹಿಂಗೆ ಏನಾರ ನಾವೇ ತಗೊಂಡು ಜಗಳ ಬೀಳೋದು. ಲವ್, ಜಾಸ್ತಿ ಮಾತಾಡಬೇಡ. ಮೂರ್ವಾದಿಂದ ಯಾರಪ್ಪನ ಮನೆ ದುಡ್ಡೆಲ್ಲ ನಾವು ಕೊಟ್ಟಿರೋದು ಸರಿಯಾ? ನಾನು ಇರ್ತೀನಿ ಒಬ್ರು ತಾವು ಸಾಲ ಇಸ್ಸಿ ಕೊಟ್ಟಿರೋದು. ಇವತ್ತು ನಾವು ಬಡ್ಡಿ ಕಟ್ಟಕ್ಕಾಕಿಲ್ಲ, ನಿನ್ಗೆ ಇಸ್ಕೊಟ್ಬಿಟ್ಟು ನಾನು ಒರ್ವಾದಿಂದ ದುಡ್ಡ ತಂದು ಮಡಗ್ಬಿಟ್ಟು ಆಮೇಲೆ ಮಾತಾಡ್ಲ. ಜಾಸ್ತಿ ಮಾತಾಡ್ಬೇಡ, ನಿಮ್ಮ ಮಗುನ ಮೊಕನ ಬಿಡಿಯ. ಓಲಿ ಅಂತ ಸುಮ್ಮನಿರೋದ್ಕೇನೋ. ಏಯ್, ಏನ್ಲ ಮಾಡಿ ಏನ್ಲ ಮಾಡಿ ನೀನು? ಅಣ್ಣ ಸುಮ್ಮನಿರೋಣ ಈಗ, ಸುಮ್ಮನಿರೋಣ. ತಪ್ಪು ಕಾರಣ ನಿಂದು. 6-7 ತಿಂಗಳಿಂದ ಇಸ್ಕೊಬಿಟ್ಟು ಅವ್ರು ಬಡ್ಡಿ ಭರವಸೆ ಕೊಡ್ಲಿಲ್ಲ ಅಂದ್ರೆ ಹೆಂಗಣ ಸುಮ್ಮನದರು? ಯಾರು ತವ ಇಸ್ಕೊಟ್ಟ ಮೇಲೆ ಕೊಡ್ಬೇಕಲ್ವಣ? ಓ, ನೀನು ಒಳ್ಳೆ ನ್ಯಾಯ ಚೆನ್ನಾಗಿ ಹೇಳ್ತೀಯ ಕಣ ನೀನು. ಅವ್ನ ಯಾರು ನಿಮ್ಮ ಏನು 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 ಕೊಡ್ಸಿದ ನಿನಗೆ? ಯಾಕೆ ಹಿಂಗಂತ ಇದೀನಿ ನೀನು? ಏಯ್, ನ್ಯಾಯ ಮಾತಾಡ್ಬೇಕು, ಸುಮ್ ಕುತ್ಕೊಳ್ಳೋ ಮರೆ. ಇಸ್ಕೊಂಡ್ಮೇಲೆ ಕೊಡೋ ಮರೆ ನೀನು. ಅದು ಬಿಟ್ಬಿಟ್ಟು ದೂರಂಕರ್ದು ಮಾತಾಡ್ತೀಯಲ್ಲ ನೀನು. ಏ ಕೊಡ್ತಕ್ತೇ ಇಲ್ಲ ಏನೀಗ? ಕೊಡ್ತಾಕದೇ ಇಲ್ಲ ಕಣ ಮರೆಯ. ಅದು ಯಾವಾಗ ಕೊಟ್ಟಿದ್ದೆ ನೀನು? ಓ, ಕೊಡ್ತಾಕೋದೇ ಇಲ್ವಾ? ಹೆಂಗೆ ಮಾಡ್ಬೇಕು ಅಂತ ನನಗೂ ಗೊತ್ತು. ಕೊಡ್ತಾಕೋದೇ ಇಲ್ವಂತೆ ನೋಡು.
ಮಗಳು ಮದುವೆ ಮಾಡಿದಿರಿ, ಒಳ್ಳೇದಾಗಬೇಕು. ಮಗ್ಗಿಗಳು ಸುದ್ದಿ ಮಾತಾಡ್ಬಿಟ್ರೆ ಬಡಿಯೋದು ನಿನಗೆ. ಅಯ್ಯೋ, ನಿನ್ನ ಒಂದು ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಅದು ಗೊತ್ತರಂತೆ ಹಂಗೆ ಬೊಗಳ್ತಿದ್ಯಾ ನನ್ನ ಮಗನೇ ನೀನು. ಸುಮ್ಮನಿರಣ ಈಗ, ಸುಮ್ಮನಿರೀಗ. ಎಲ್ಲ ಎಲ್ಲ ಮಗನೇ ನೀನು ಅರ್ಕತ್ತಿದ್ದಿ ನೀನು, ಎಲ್ಲ ಅರ್ಕೊಂಡು ನೀನು. ಏಯ್ ಬುಡ ಬುಡ, ಕತ್ಲು ಪಟ್ಟಿ ಎಲ್ಲ ನೀನು ಬಿಡ ಫಸ್ಟು ಮಗನೇ. ನೋಡು, ಇನ್ನೊಂದು ವಾರದ ಟೈಮ್ ಕೊಡ್ತೀನಿ, ಅಷ್ಟೊತ್ತಿಗೆ ಏನಾರೇ ನೀನು ಕೊಡ್ನಿಲ್ಲ ಅಂದ್ರೆ ಮಾತ್ರ ಬಂದು ನೀನು ನೋಡ್ಕೊ ನಿನ್ನ ಕತೆಯ. ಅದೇನು ಮಾಡ್ಕೊಂಡು ಮಾಡ್ಕೊಳಲ್ಲ, ಕೊಡತಕ್ಕದ್ದೇ ಇಲ್ಲಕಲ್ಲ. ನಾನು ಕೊಟ್ಟೆ ಇಲ್ಲ ತರಲ್ಲ ಸಾಕ್ಸಿಯ. ಎಲ್ಲ ಪತ್ರ ಬರ್ಕೊಟ್ಟಿದ್ದವಲ್ಲ ನಾವು, ಪತ್ರ ಬರ್ಕೊಟ್ಟಿದ್ದವ ನೀನು ಕೊಡಕ್ಕೆ. ಏ ಬಿಡ್ರ, ಏ ಅಣ್ಣ ಬಿಡ್ರ ಮೇಡ ನೀನು, ಜರಣ ಬಿಡು ನೀನು. ಏ ನಿಂಗೆ ಬಿಡಣ, ನಡಿಯಣ ನಡಿಯಣ. ದರದ್ರು ಬಡಿ ಅದ್ನೇನ ನೋಡ ಮರಯ್ಯ, ನೋಡು ನೀ ತಿಲ್ ಬಡ್ಡಿ ಅದ್ನ. ಅಲ್ಲ ಕಣೋ, ನೀವು ಯಾಕೋ ಇಸ್ಕೊಡಕ್ ಹೋದೆ ನೋಡು ಪಾಪ, ಇಸ್ಕೊಟ್ಟವ್ರಿಗೆ ಸಹಾಯ ಮಾಡ್ದವ್ರಿಗೆ. ಅಲ್ಲ, ಇವತ್ತಿನ ಕಾಲದಲ್ಲಿ ಯಾರಿಗೂ ಸಹಾಯ ಮಾಡಕ್ ಹೋಗ್ಬಾರ್ದು ಕಣಣ್ಣ. ನಿನಗೆ ಕತ್ತು ಪಟ್ಟಿ ಹಿಡ್ಕೊಂಡು ಹೊಡ್ಯಕ್ಕೆ ಬರ್ತಾನಲ್ಲ ಈ ಬಡ್ಡಿದ ಇವನು. ಹೋಯ್ತಿನ ಮನೆ ಮುಂಡೆಗೆ ಯಾಕೆ ಕುಡ್ದಲ್ಲಿ ಹೊಡಿತೀರ ಮುಂಡೆಗೆ. ಆ ಮುಂಡೆಯಿಂದನೇ ಇಷ್ಟೆಲ್ಲ ಆಗಿದ್ದು. ನಮ್ಗೆ ಯಾಕೆ ಬೇಕಾಗಿತ್ತು, ಯಾಕೆ ಮರೆಯ ಬೇಕಾಗಿತ್ತು? ಆ ಉನ್ ಮಕನ ಬಡಿಯ, ಆ ಮುಂಡೆ ಇಸ್ಕೊಟ್ಬಿಟ್ಟು ಇವತ್ತು ನೋಡು ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡ್ಯಕ್ಕೆ ಬಂದಾನೆ, ಎಷ್ಟು ಮಟ್ಟಕ್ಕೆ ಬಂದವನೇ ಅಂದ್ಬಿಟ್ಟು. ಅಲ್ಲ, ಕೊಡ್ಗು ಕಂಗಮನೆ ಅಂತ ತಿರ್ಕೊಂಡು ನಿಂತಿದ್ದ ಬಡಿಯದ. ಇವತ್ತು ನಾವು ತೋರಾಕಿರೋ ಗಂಡು ಬಂದು ನಮ್ಮ ಅಕ್ಕನ ಮಗ ಮನೆ ಕಟ್ಟಿ ಇವತ್ತು ತಾರ್ಸಿ ಮನೇಲಿ ಇವಿ ಅಂತ ಹಿಂಗೆ ದುರಂಕಾರ. ಆದ್ರೂ ನಿಮ್ಮ ಅಕ್ಕವ್ರದ್ದು ಯಾಕೋ ಜಾಸ್ತಿ ಆಯ್ತು ಕಂದ್ಬಿಡು. ನೀನು ಇದ್ದಿತ್ತಿರೋ ಮನೆಯ ನಿನಗೆ ಕಟ್ಸ್ಕೊಡೋರು ಮನೆಯ, ಅವ್ರು ಕಟ್ಸ್ಕೊಡ್ಬೇಕು ಅನ್ನೋದು ಏನಿತ್ತು? ಬೊಡ್ಡೇಕ್ಳು, ಆ ಬೊಡ್ಡೇಕ್ಳು ನನಗೆ ನಮ್ಮ ಅಕ್ಕ ಅನ್ನೋದಲ್ಲ, ನಮ್ಮ ಅಕ್ಕನ ಮೇಲೆ ಕೋಪ ಬಿಡ್ತದೆ ನನಗೆ ಒಂದೊಂದ್ಸತಿ. ಎಲ್ಲಾರೇ ಅವ್ರ ಪಾಡವ್ರು ಹೆಂಗಾರ ಹೊತ್ಕೊಳ್ಳಿ ಅಂತ ಬಿಟ್ಟು ನೋಡು, ದುರಂಕಾರ ನೋಡಿ ಬಡಿಯೋದನ್ಗೆ, ತಿರ್ಕೆ ಬಡಿಯೋದನ್ಗೆ. ಆ ಎಡಂತರದಲ್ಲಿ ಬಂದಿರೋ ದೂರ ಸಿರಿ ಸಂಪತ್ತು ಹಿಂಗೆ ಆಡ್ತಾ ಕುಂತಾನಲ್ಲ, ಒಳ್ಳೇದದ ಇವನಿಗೆ, ಒಳ್ಳೇದದ ಇವನಿಗೆ. ಬಾಯಲ್ಲಿ ಮುನಾಕ ಇವನ ಉದ್ಧಾರ ಹಾಕಿಲ್ಲ ಇವನಿಗೆ. ಯಾಕುಟ್ಟು ಯಾಕುಟ್ಟು ಹೋಯ್ತಾನೆ ಇವನು ನಿಜವಾಗ್ಲೂ. ದರದ್ರ ಬಡಿಯೋದ್ನೇನ ಇವನ್ನ ಏನೋ ಅನ್ಕೊಬಿಟ್ಟಿದ್ದೆ ನಾನು, ಇವ್ನು ನಿಯತಿಲ್ ನಾಯಿ ಅಂತ ಈಗ ಗೊತ್ತಾಯ್ತಾರ ನನಗೆ. ಆಯಿತು ಹೋಗತ್ತಾಗೆ ಹೋಗೋ, ತಲೆ ಕೆಡ್ಸ್ಕೊಬೇಡ ನೀನು. ಹೋಯ್ತೀನಿ ಹೋಯ್ತೀನಿ, ಮನೆಗೆ ಹೋಯ್ತೀನಿ ಹೊಸಿ ನಮ್ಮ ಮುಟ್ಟೆ ಹೇಳ್ತಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.